ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೈದ್ಯ ಸಂಗಣ್ಣನವರ ವಚನ. ಅಂಗಾಲ ಮೇಲಣ ದೊಡ್ಡಂಗುಷ್ಟ ಮಧ್ಯದಲ್ಲಿ ಪೃಥ್ವಿನಾಡಿ, ನಾಬ್ಥಿ ಮೂತ್ರನಾಳದ ನಾಲ್ಕಂಗುಲ ಮಧ್ಯದಲ್ಲಿ ಅಪ್ಪುನಾಡಿ, ಉಡಸೂತ್ರನಾಬ್ಥಿ ಮೊದಲಾದ ಪಂಚಾಂಗುಲ ಮಧ್ಯದ ಮೇಲೆಸೆಯಲ್ಲಿ ತೇಜನಾಡಿ, ಇಡ ಪಿಂಗಳ ಮಧ್ಯದಲ್ಲಿ ವಾಯುನಾಡಿ, ಸುಷುಮ್ನನಾಳದ ಅಂಗುಲ ನಡುಮಧ್ಯದಲ್ಲಿ ಆಕಾಶಕೈದಿದ ನಾಡಿ, ಇಂತಿ ಪಂಚಪಥವನೈದುವ ನಾಡಿಯಲ್ಲಿ ಆಡುವ ಆತ್ಮನ ವಿವರದ ದೆಸೆಯನರಿದು, ಇಂತಿ ಐದು ಮುಚ್ಚಿ ಮೇಗಳ ಬ್ರಹ್ಮರಂಧ್ರದಲ್ಲಿಯೇ ಇದರೆಮ್ಮ ವೈದ್ಯರು. ನಾದ ಬಿಂದು ಕಳೆಗತೀತ ನೋಡ ಮರುಳಶಂಕರಪ್ರಿಯ ಸಿದ್ದರಾಮೇಶ್ವರಲಿಂಗವು. ಇದು ವೈದ್ಯ ಸಂಗಣ್ಣನವರು ರಚಿಸಿರುವ ಒಂದು ಪ್ರಮುಖ ಯೋಗಾಂಗ ವಚನ. ಈ ವಚನದಲ್ಲಿ ಶರಣರು ಪಿಂಡಾಂಡ ಶರೀರ ಮತ್ತು ಬ್ರಹ್ಮಾಂಡ ವಿಶ್ವದ ಸಂಬಂಧವನ್ನು ವಿವರಿಸುತ್ತಾ ಪಂಚಭೂತಗಳು ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ದೇಹದ ಯಾವ ಭಾಗದಲ್ಲಿ ನೆಲೆಗೊಂಡಿವೆ ಮತ್ತು ಶಿವಯೋಗದ ಮೂಲಕ ಪ್ರಾಣಶಕ್ತಿಯನ್ನು ಹೇಗೆ ಊರ್ಧ್ವಮುಖವಾಗಿ ಮೇಲಕ್ಕೆ ಒಯ್ಯಬೇಕು ಎಂಬುದನ್ನು ವಿವರಿಸಿದ್ದಾರೆ. ಈ ವಚನದ ಭಾವಾರ್ಥ ಮತ್ತು ವಿವರಣೆ ಇಲ್ಲಿದೆ. ವಚನದ ಪದವಿಂಗಡಣೆ ಮತ್ತು ಅರ್ಥ. ಒಂದು. ಪಂಚಭೂತಗಳ ಸ್ಥಾನ ನಿರ್ಣಯ. ವೈದ್ಯ ಸಂಗಣ್ಣನವರು ದೇಹದಲ್ಲಿರುವ ಪಂಚಭೂತಗಳ ಸೂಕ್ಷ್ಮ ನೆಲೆಗಳನ್ನು ಹೀಗೆ ಗುರುತಿಸಿದ್ದಾರೆ. ಪೃಥ್ವಿನಾಡಿ ಭೂಮಿ, ಕಾಲಿನ ಹೆಬ್ಬೆರಳಿನ ದೊಡ್ಡಂಗುಷ್ಟ ಮಧ್ಯದಲ್ಲಿ ಪೃಥ್ವಿ ತತ್ವವಿದೆ. ಇದು ದೇಹದ ಆಧಾರ ಅಥವಾ ಮೂಲ ಎಂದರ್ಥ. ಅಪ್ಪುನಾಡಿ ನೀರು, ನಾಭಿ, ಹೊಕ್ಕುಳು ಮತ್ತು ಮೂತ್ರನಾಳದ ನಡುವಿನ ನಾಲ್ಕು ಬೆರಳುಗಳ ಅಂತರದಲ್ಲಿ ಜಲತತ್ವವಿದೆ. ಸ್ವಾಧಿಷ್ಠಾನ ಚಕ್ರದ ಬಳಿ. ತೇಜನಾಡಿ ಅಗ್ನಿ, ಹೊಕ್ಕುಳಿನ ಮೇಲ್ಭಾಗದಲ್ಲಿ ಅಗ್ನಿ ತತ್ವವಿದೆ. ಮಣಿಪುರ ಚಕ್ರ ಜೀರ್ಣಾಗ್ನಿ. ವಾಯುನಾಡಿ ಗಾಳಿ, ಇಡ ಮತ್ತು ಪಿಂಗಳ ನಾಡಿಗಳ ಮಧ್ಯದಲ್ಲಿ ವಾಯು ತತ್ವವಿದೆ. ಇದು ಪ್ರಾಣವಾಯುವಿನ ಸಂಚಾರವನ್ನು ಸೂಚಿಸುತ್ತದೆ. ಅನಾಹತ ಚಕ್ರ. ಆಕಾಶನಾಡಿ ಆಕಾಶ, ಸುಷುಮ್ನ ನಾಡಿಯ ಮಧ್ಯಭಾಗದಲ್ಲಿ ಆಕಾಶ ತತ್ವವಿದೆ. ಇದು ಶೂನ್ಯ ಅಥವಾ ಬಯಲು, ವಿಶಾಲತೆಯನ್ನು ಸೂಚಿಸುತ್ತದೆ. ವಿಶುದ್ಧಿ ಚಕ್ರ. ಆತ್ಮನ ಸಂಚಾರ ಮತ್ತು ಅರಿವು. ಇಂತಿ ಪಂಚಪಥವನೈದುವ ನಾಡಿಯಲ್ಲಿ ಆಡುವ ಆತ್ಮನ ವಿವರದ ದೆಸೆಯನರಿದು ಈ ಐದು ತತ್ವಗಳ ಮೂಲಕ ಹರಿಯುವ ಪ್ರಾಣಶಕ್ತಿ ಅಥವಾ ಆತ್ಮನ ಚಲನೆಯನ್ನು ಯಾರು ಸರಿಯಾಗಿ ಅರಿತುಕೊಳ್ಳುತ್ತಾರೋ ಅವರೇ ಜ್ಞಾನಿಗಳು. ಮೂರು. ನಿಜವಾದ ವೈದ್ಯ ಯಾರು? ಇಂತಿ ಐದು ಮುಚ್ಚಿ ಮೇಗಳ ಬ್ರಹ್ಮರಂಧ್ರದಲ್ಲಿಯೇ ಇದರೆಮ್ಮ ವೈದ್ಯರು. ಈ ಪಂಚಭೂತಗಳ ಅಥವಾ ಇಂದ್ರಿಯಗಳ ಸೆಳೆತವನ್ನು ಮೀರಿ ಮುಚ್ಚಿ ಪ್ರಾಣಶಕ್ತಿಯನ್ನು ತಲೆಯ ಮೇಲ್ಭಾಗದಲ್ಲಿರುವ ಬ್ರಹ್ಮರಂಧ್ರ ದಲ್ಲಿ ಸಹಸ್ರಾರ ಚಕ್ರದಲ್ಲಿ ನಿಲ್ಲಿಸುವವನೇ ನಿಜವಾದ ವೈದ್ಯ. ಇಲ್ಲಿ ವೈದ್ಯ ಎಂದರೆ ಕೇವಲ ರೋಗ ನಿವಾರಕನಲ್ಲ, ಶರಣನು ಶಿವಯೋಗ ಸಾಧಿಸಿ ಭವರೋಗವನ್ನು ಕಳೆಯುವನು. ನಾಲ್ಕು. ಅಂತಿಮ ಗುರಿ. ನಾದ ಬಿಂದು ಕಳಾತೀತ ನೋಡ. ಬ್ರಹ್ಮರಂಧ್ರದಲ್ಲಿ ನಿಂತ ಆ ಸ್ಥಿತಿಯು ನಾದ, ಶಬ್ದ ಮತ್ತು ಕಳೆ, ಆಕಾರ, ವಿಕಾರ ಇವೆಲ್ಲವನ್ನೂ ಮೀರಿದ ಪರಮಸ್ಥಿತಿಯಾಗಿದೆ. ಅದೇ ಅದೇ ಪರವಸ್ತುವಿನ ದೇವನೊಂದಿಗೆ ಸ್ಮರಿಸಿ. ಮಾನವನ ದೇಹವು ಪಂಚಭೂತಗಳಿಂದ ಕೂಡಿದೆ. ಆದರೆ ಸಾಧಕನಾದವನು ಈ ಪಂಚಭೂತಗಳಲ್ಲಿ ಸಿಲುಕಿರದೆ ಲಿಂಗಯೋಗದ ಮೂಲಕ ಪ್ರಾಣಶಕ್ತಿಯನ್ನು ಮೂಲಾಧಾರದಿಂದ ಕೆಳಗಿನಿಂದ ಬ್ರಹ್ಮರಂಧ್ರಕ್ಕೆ ಮೇಲಕ್ಕೆ ಏರಿಸಬೇಕು. ಯಾವಾಗ ಪ್ರಾಣವು ಬ್ರಹ್ಮರಂಧ್ರದಲ್ಲಿ ಸ್ಥಿರವಾಗುತ್ತದೆಯೋ ಆಗ ಸಾಧಕನು ಲೌಕಿಕ ಬಂಧನಗಳಿಂದ ಮುಕ್ತನಾಗಿ ಲಿಂಗೈಕ್ಯ ಅಥವಾ ಪರಮಾನಂದದ ಸ್ಥಿತಿಯನ್ನು ತಲುಪುತ್ತಾನೆ. ದೇಹದ ರಹಸ್ಯವನ್ನರಿತು ಆತ್ಮವನ್ನು ಶಿವನಲ್ಲಿ ಲೀನವಾಗಿಸುವವನೇ ನಿಜವಾದ ಜ್ಞಾನಿ ಅಥವಾ ವೈದ್ಯ ಎಂದು ವೈದ್ಯ ಸಂಗಣ್ಣನವರು ಇಲ್ಲಿ ಪ್ರತಿಪಾದಿಸಿದ್ದಾರೆ. ಶರಣು ಶರಣಾರ್ಥಿಗಳು.
ನಮ್ಮ ಮುಂದಿನ ವಿಡಿಯೋಗಾಗಿ ತಾವು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.